ಪೌರ ಕಾರ್ಮಿಕರು ಪ್ರಾಮಾಣಿಕ ಕೆಲಸ ಮಾಡಬೇಕು, ಮುಖ್ಯಾಧಿಕಾರಿ ನಾಗೇಶ್. ರಾಜ್ಯದ ಪೌರ ಕಾರ್ಮಿಕರು ನೌಕರರಿಗೆ ಸರ್ಕಾರ ವಿಶೇಷ ಸೌಲಭ್ಯ ನೀಡಿದ್ದು, ಸೌಕರ್ಯವನ್ನ ಒಬ್ಬ ಪೌರ ಕಾರ್ಮಿಕನಿಗೆ ಆರು ಲಕ್ಷದಂತೆ ಹತ್ತು ಸಾವಿರವರೆಗೂ ಒಟ್ಟು ಅರವತ್ತು ಲಕ್ಷ ರೂಪಾಯಿ ನೀಡಲಾಗಿದೆ. ಈಗ ಕಾಯಂ ನೌಕರರು ಆಗಿರುವ ಹತ್ತು ಪೌರ ಕಾರ್ಮಿಕರಿಗೆ ಮನೆ ನೀಡಬೇಕಾಗಿದೆ. ನಿವೇಶನ ನಿರ್ಮಿಸಲು ಸ್ಥಳ ಗುರುತಿಸಿ ನಿರ್ಮಾಣ ಕಾರ್ಯವನ್ನ ಆದಷ್ಟು ಬೇಗ ಮಾಡಲಾಗುವುದು ಎಂದರು. ಪೌರ ಕಾರ್ಮಿಕರು ಎಂಟು ಗಂಟೆ ಪ್ರಯಾಣಿಕ ಕೆಲಸ ಮಾಡಬೇಕು ಎಂದು ಪಟ್ಟಣ ಪಂಚಾಯಿತಿ ಮುಖ್ಯಾಧಿಕಾರಿ ನಾಗೇಶ್ ಹೇಳಿದರು. ಅವರು ಯಲಬುರ್ಗಾ ಹಳೆ ಪಟ್ಟಣ ಪಂಚಾಯಿತಿಯಲ್ಲಿ ಕರ್ನಾಟಕ ರಾಜ್ಯ ಪೌರ ಕಾರ್ಮಿಕ ಸೇವಾ ನೌಕರರ ಸಂಘದ ವತಿಯಿಂದ ಹಮ್ಮಿಕೊಂಡ ಪೌರ ಕಾರ್ಮಿಕ ದಿನಾಚರಣೆ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಮಾತನಾಡಿದರು. ನಂತರ ತಾಲೂಕು ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾದ ಬಸವರಾಜ್ ಉಳ್ಳಾಗಡ್ಡಿ ಕಾರ್ಯಕ್ರಮ ಉದ್ಘಾಟಿಸಿ ಮಾತನಾಡಿದರು. ಹಾಗೂ ಪಟ್ಟಣ ಪಂಚಾಯಿತಿ ಅಧ್ಯಕ್ಷರಾದ ಅಂಧಯ್ಯ ಕಳ್ಳಿಮಠ ಪೌರ ಕಾರ್ಮಿಕರ ಕುರಿತು ಮಾತನಾಡಿದರು. ಕಾರ್ಯಕ್ರಮದಲ್ಲಿ ಅನೇಕ ಮುಖಂಡರು, ಪಟ್ಟಣ ಪಂಚಾಯಿತಿ ಸರ್ವ ಸದಸ್ಯರು ಮತ್ತು ಎಲ್ಲ ಸಿಬ್ಬಂದಿ ವರ್ಗ ಹಾಗೂ ಪೌರ ಕಾರ್ಮಿಕರು ಅನೇಕ ಉಪಸ್ಥಿತರಿದ್ದರು. ಸಿಎ ಆದಿ, N K S T V four news, Yelburga.
ಇತ್ತು. ಈಗಾಗಲೇ ಹತ್ತು ಜನ ಪೌರ ಕಾರ್ಮಿಕರಿಗೆ ನೀವು ಈಗಾಗಲೇ ಹತ್ತು ಸ- ಆರು ಲಕ್ಷ ರೂಪಾಯಿದಂತೆ ಅರವತ್ತು ಲಕ್ಷ ರೂಪಾಯಿಯನ್ನು ಪೌರ ಕಾರ್ಮಿಕರಿಗೆ ನಾವು ಸಲ್ಲಿಸಿದ್ದೇವೆ. ಈಗ ತಾನೇ ಮತ್ತೆ ಆಯ್ಕೆಯಾಗಿರ್ತಕ್ಕಂಥ, ಅಂದ್ರೆ ಕಾಯಂ ಆಗಿರ್ತಕ್ಕಂಥ ನೌಕರರು ಹತ್ತು ಜನ ಪೌರ ಕಾರ್ಮಿಕರಿಗೆ ನಾವು ಅವರಿಗೆ ಸ್ಥಳವನ್ನು ಆಯ್ಕೆ ಮಾಡಿಕೊಂಡು ಅವರಿಗೆ ಮನೆಯನ್ನು ಕಟ್ಟಿಸ್ಲಿಕ್ಕೆ ನಾವು ಪ್ರಾಮಾಣಿಕವಾಗಿ ಪ್ರಯತ್ನ ಮಾಡ್ತಾ ಇದ್ದೀವಿ. ಆ, ಒಂದು ಮುಂದಿನ ತಿಂಗಳೊಳಗೆ ನಾವು ಏನಾದರೂ ಜಾಗದ ವ್ಯವಸ್ಥೆಗಳನ್ನು ಮಾಡಿಕೊಂಡು ಅವರಿಗೆ ವ್ಯವಸ್ಥೆಯನ್ನು ಮಾಡಲಿಕ್ಕೆ ನಾವು ವ್ಯವಸ್ಥೆ ಮಾಡ್ತಾ ಇದೀವಿ ಜಿಲ್ಲಾಡಳಿತದಿಂದ. ಅದು ಅತಿ ಜರೂರಾಗಿ ನಾವು ಮಾಡ್ತಾ ಇದೀವಿ. ಅದ್ರ ಜೊತೆಗೆ ಪೌರ ಕಾರ್ಮಿಕರಿಗೆ ಸಿಗ್ತಕ್ಕಂಥ ಮೂಲಭೂತ ಸೌಲಭ್ಯಗಳು, ಅವರಿಗೆ ಸವಲತ್ತುಗಳಿದ್ರು ನಮ್ಮ ಇಲಾಖೆಯಿಂದ ಎಲ್ಲಾ ಸವಲತ್ತುಗಳನ್ನು ನೀಡಲಾಗಿದೆ. ಯಾವುದೇ ರೀತಿಯಲ್ಲಿ E S I, P F I ಕೊಡಬೇಕಾದಂತ ಸರ್ಕಾರ ನಾರ್ಮ್ಸ್ ಏನ್ ಕೊಟ್ಟಿದ್ದಾರೆ ಅವೆಲ್ಲವೂ ಸೌಲಭ್ಯಗಳನ್ನು ನಾವು ನೋಡಿದ್ವಿ. ಇನ್ನು ನಮ್ಮ ಏನಾದರೂ ಪೌರ ಕಾರ್ಮಿಕರಿಗೆ ಜಾಸ್ತಿ ಪ್ರಮಾಣದಲ್ಲಿ ಕೆಚ್ಚ ಕೆಲಸ ಒತ್ತಡ ಇರೋದ್ರಿಂದ ಎಷ್ಟು ಸಾಧ್ಯದೋ ಅಷ್ಟನ್ನು ಅವ್ರನ್ನ ಬಳಸಿಕೊಂಡು ಇವತ್ತು ಊರನ್ನ ಸ್ವಚ್ಛತೆ ಮಾಡ್ತಾ ಇದ್ವಿ. ಜೊತೆಗೆ ನಮ್ಮ ಪೌರ ಕಾರ್ಮಿಕರಿಗೆ ನಾವು ಹೇಳೋದಿಷ್ಟೇ, ಯಾಕಂದ್ರೆ ಜನಪ್ರತಿನಿಧಿಗಳು ಇವತ್ತು ವಿಶ್ವಾಸ ಇಟ್ಕೊಂಡು ಇವತ್ತು ಜನಪ್ರತಿನಿಧಿ ಅಧ್ಯಕ್ಷರಾಗಿ ಬಂದಿರ್ತಾರೆ. ಅವರ ವಿಶ್ವಾಸವನ್ನು ನಾವು ಉಳಿಸ್ಕೊಳ್ಬೇಕಾದ್ರೆ ನಾವೆಲ್ಲರೂ ಪೌರ ಕಾರ್ಮಿಕರು ಪ್ರಾಮಾಣಿಕವಾಗಿ ಕೆಲಸ ಮಾಡ್ಬೇಕಾಗ್ತದೆ. ಯಾಕಂದ್ರೆ ನಾವು ಆ ಸ್ಯಾಲ್ರಿ ಕೊಟ್ಟಷ್ಟು, ನಾವು ಕೆಲಸ ಮಾಡಿದಷ್ಟು ಅಂತಲ್ಲ, ನಮಗೆ ಇರ್ತಕ್ಕಂಥ ಕೊಟ್ಟಿರ್ತಕ್ಕಂಥ ಟೈಮ್ ಬಾಂಡ್ ಏನಿದೆಯಲ್ಲ, ಎಂಟು ತಾಸು ಕೆಲಸ ಇದೆಯಲ್ಲ, ಅದನ್ನ ಪ್ರಾಮಾಣಿಕವಾಗಿ ನಾವು ಆ, ಸಾರ್ವಜನಿಕರ ಕೆಲಸದಲ್ಲಿ ನಾವು ತೊಡಗಿಸ್ಕೊಂಡ್ರೆ ಮಾತ್ರ ನಾವು ಉತ್ತಮವಾಗಿ ಕೆಲಸ ಮಾಡ್ಲಿಕ್ಕೆ ಸಾಧ್ಯತೆ.
ರಾಯರೆಡ್ಡಿ ಅವರ ಜೊತೆ ಎಲ್ಲ ನಿಮ್ಮ ಸದಸ್ಯರ ಜೊತೆ ಇವತ್ತು ವಿಚಾರ ಮಾಡಿದ್ವಿ. ಇಲ್ಲ, ಈಗ ಸದ್ದು ಬೇಡ ಬಸವರಾಜ್, ಅದು ಯು ಜಿ ಡಿ ಮುಗಿದ ಮೇಲೆ ಪ್ರತಿ ಒಂದು ವಾರ್ಡಿನಲ್ಲಿಯೂ ಕೂಡ ಕಾಂಕ್ರೀಟ್ ಹಾಕೋ ಹಾಕೋಣ ಅನ್ನೋ ಮಾತನ್ನು ಕೂಡ ಹೇಳಿದ್ರು. ಆದ್ರೆ ಒಂದು ಮಾತು, ಕೆಲವು ಸಂಧಿಗೊಂದಿಗಳಲ್ಲಿಯೂ ಕೂಡ ಸ್ವಲ್ಪ ಅಲ್ಪ ಸ್ವಲ್ಪ ಕೆಲಸನೂ ಕೂಡ ಇದಾವೆ. ಅವನ್ನ ತಾತ್ಕಾಲಿಕವಾಗಿ ಮಾಡ್ರಿ, ಮಾಡಬೇಡ ಅಂತ ಅನ್ನೋದು ಆಗೋದಿಲ್ಲ. ಯಾಕಂದ್ರೆ ಸ್ವಚ್ಛತೆಯನ್ನು ಕಾಪಾಡುವುದು ಇವತ್ತು ನಮ್ಮ ಪಟ್ಟಣ ಪಂಚಾಯತಿ ಕೆಲಸ ಆದುದರಿಂದ ಅದನ್ನ ತಾವು ಕೂಡ.